ಕಲಬುರಗಿ ನಗರದಲ್ಲಿ ಅಫ್ಜಲ್ಪುರ ಮತಕ್ಷೇತ್ರದ ಮಾಜಿ ಶಾಸಕ ಮಾಲಿಕಯ್ಯ ಗುತ್ತೇದಾರ್ ಬೇರೆ ಪಕ್ಷ ಸೇರ್ಪಡೆ ಕುರಿತು ಬೆಂಬಲಿಗರ ಸಭೆ ನಡೆಸಲಾಯಿತು. ಕಲಬುರಗಿ ನಗರದ ಪಾರ್ಲೆ ಗೋದಾಮು ಹತ್ತಿರ ಬೆಣ್ಣೂರ ಪೆಟ್ರೋಲಿಯಂ ಎದುರುಗಡೆ ಎಸ್ಪಿ ಕನ್ವೆನ್ಷನ್ ಹಾಲ್ನಲ್ಲಿ ಸಭೆ ನಡೆಸಲಾಯಿತು. ಆಪ್ತರೊಂದಿಗೆ ಸಭೆ ಮುಗಿಸಿ ನಂತರ ಸುದ್ದಿಗೋಷ್ಠಿ ನಡೆಸಿದ ಮಾಜಿ ಶಾಸಕ ಮಾಲಿಕಯ್ಯ ಗುತ್ತೇದಾರ್ ಅವರು ಬಿಜೆಪಿ ತಮ್ಮನ್ನ ನಡೆಸಿಕೊಳ್ತಿರುವ ರೀತಿ ಹಾಗೂ ಬಿವೈ ವಿಜಯೇಂದ್ರ ಅವರ ನಡೆಯ ವಿರುದ್ಧ ಅಸಮಾಧಾನ ಹೊರಹಾಕಿದ್ರು. ಇನ್ನು ಈ ಒಂದು ಸಂದರ್ಭದಲ್ಲಿ ಹಲವು ಕಾರ್ಯಕರ್ತರು, ಮುಖಂಡರು, ಅಭಿಮಾನಿಗಳು ಉಪಸ್ಥಿತರಿದ್ದರು. Mallikarjuna Sangolagi, NKS TV4, Kalaburagi.
ಅವರು ಇವತ್ತು ನಮ್ಮ ತಂದೆಯವರಿಗೆ ಅವರು ನಿಮ್ಮ ಮಧ್ಯೆ MLA ಮಾಡಿದ್ದಾರೆ. ಜಾಸ್ತಿ ಮಾತಾಡಿದ್ರೆ ಇವತ್ತು ನಾವೆಲ್ಲ ನೋಡಿ ನಾವು ಎಂಥ ಸಂದರ್ಭನಾಗ ಬಂದು ಕುಂತಿದ್ದೀವಿ. ಇವತ್ತು ನಾವು ನೀವು ಎಲ್ಲ ಒಂದು ಧರ್ಮ ಸಂಕಟದಲ್ಲಿ ಇದ್ದೀವಿ. ಸತ್ಯಕ್ಕೆ ವಿಜೇತ ಎಂದು ಇದ್ದೇ ಇರ್ತ ಅಂತ ಎಲ್ಲ ಹೇಳೇ ಹೇಳ್ತಾರ, ನೀವೆಲ್ಲ ಹೇಳ್ತೀರಿ. ಬಟ್ ನಮ್ಮ ತಂದೆಯವರಿಗೆ ಯಾಕೆ ಇಷ್ಟು ವರ್ಷಗಳಿಂದ ಎಲ್ಲರೂ ಕಾಡ್ತಾ ಇದ್ದಾರೆ ಗೊತ್ತಿಲ್ಲ. ನಮ್ಮ ನಿತಿನ್ ಕಾಕ ಅವರಿಗೆ ಒಂದು ಸಂದೇಶ ಮುಟ್ಲಿಕ್ಕೆ ಇಷ್ಟಪಡ್ತೀನಿ, ಇಡೀ ಸಮಾಜಕ್ಕೆ ಒಂದು ಸಂದೇಶ ಕೊಡಕ್ಕೆ ಇಷ್ಟಪಡ್ತೀನಿ. ಒಂದು ವೇಳೆ ನಮ್ಮ ಜೀವನದಲ್ಲಿ ನಮಗೊಬ್ಬ ಅಣ್ಣ ಅಂದ್ರೆ ಅದು ದೊಡ್ಡ ಭಾಗ್ಯ. ಯಾರಿಗೆ ಅಣ್ಣಿಲ್ಲ ಅವರು ದುರ್ದೈವವರು. ಒಬ್ಬ ಅಣ್ಣ ಇದ್ದ ಅಂದ್ರೆ ನಮ್ಮ ಭಾರಿ ಭಾಗ್ಯ, ಅದು ದೇವರಿನ ನಮ್ಮ ಆಶೀರ್ವಾದ. ನಾನು ಬಹಳ ಭಾಗ್ಯವಂತಿದ್ದೀನಿ, ಯಾಕಂದ್ರೆ ನನಗೊಬ್ಬ ಅಣ್ಣ ನಮ್ಮ ಕುಶಾಲ ಅಣ್ಣ ಯಾವಾಗಲೂ ತಂದೆಯ ಎರಡನೇ ಸ್ಥಾನವನ್ನು ತಗೊಂಡು ತ್ಯಾಗ ಮಾಡಿ.
ಸುದ್ದಿ ಮಾಧ್ಯಮದ ಮಿತ್ರರೇ, ಇವತ್ತಿನ ಒಂದು ಸಭೆ ನಮ್ಮ ಎಲ್ಲ ಹಿತೈಷಿಗಳು ಮತ್ತು ಅಭಿಮಾನಿಗಳ ಸಭೆ ಕರೆದಿದ್ದೆ. ರಾಜಕಾರಣದಲ್ಲಿ ಅನೇಕ ಹೊಡೆತಕ್ಕೆ ನಾನು ಸಿಲುಕಿದ್ದೇನೆ. ಅನೇಕ ಪಕ್ಷಗಳು ನಮ್ಮ ಜೊತೆಗೆ ಒಂದು ರೀತಿಯಿಂದ ನಡ್ಕೊಂಡಂತ ಹಿನ್ನೆಲೆಯಲ್ಲಿ ನಮ್ಮ ಕಾರ್ಯಕರ್ತರು ಬಹಳ ನೊಂದಿದ್ದಾರೆ. ಯಾವ ಒಂದು ರಾಜಕಾರಣದಲ್ಲಿ ಇಷ್ಟೊಂದು ಇಡೀ ಕುಟುಂಬವನ್ನೇ ಬದಿಗಿಟ್ಟು ಇಡೀ ನನ್ನ ರಾಜಕಾರಣಕ್ಕೆ ನಾನು ಸೀಮಿತ ಆಗಿ ಇಡೀ ನನ್ನ ಜೀವನವನ್ನೇ ರಾಜಕೀಯ ಸೀಮಿತ ಆದರೂ ಕೂಡ ಪಕ್ಷಗಳು ನಡ್ಕೊಂಡಂತ ರೀತಿ ಈ ಎಲ್ಲ ಹಿನ್ನೆಲೆಯಲ್ಲಿ ಇವತ್ತು ಏನಾದರೂ ಮುಂದೆ ನಾವು ತೀರ್ಮಾನ ತೆಗೆದುಕೊಳ್ಬೇಕು.
ನಮ್ಮ ಕಾರ್ಯಕರ್ತರಿಗೆ ನೋವಾಗಿದೆ, ಆ ನೋವನ್ನು ಸರಿಪಡಿಸ್ಬೇಕನ್ನೋಂಥ ಉದ್ದೇಶದಿಂದ ಇವತ್ತು ಈ ಸಭೆ ಕರೆದಿದೆ. ಬಹಳ ಕೇವಲ ಎರಡೇ ದಿವಸದಲ್ಲಿ ಸಭೆ ಕರೆದ್ರು ಕೂಡ ಖಾಲಿ ಮುಖಂಡರ ಸಭೆ ಇದೆ. ಮುಖಂಡರು ಇವತ್ತು ಬಂದು ತಮ್ಮ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿ ತಾವು ನೋಡಿದ್ರು. ಅನೇಕ ಮುಖಂಡರು, ಬಹುತೇಕ ಮುಖಂಡರು ನೀವು ತಗೋತಕ್ಕಂಥ ತೀರ್ಮಾನಕ್ಕೆ, ಅಂದ್ರೆ ಸಭೆಯಲ್ಲಿರ್ತಕ್ಕಂಥ 100% ಜನರಲ್ಲಿ 90% ಜನ ನೀವು ತಗೊಳ್ತಕ್ಕಂಥ ತೀರ್ಮಾನಕ್ಕೆ ನಾವು ಬದ್ಧ ಎನ್ನುವಂಥ ಮಾತನ್ನು ಹೇಳಿದರು. ಇನ್ನು ಎರಡನೇದಾಗಿ ಭಾರತೀಯ ಜನತಾ ಪಾರ್ಟಿ ಇರಬೇಕು ಬಿಡಬೇಕು ಅಂತ ಕೇಳಿದಾಗ 100% ಇರ್ತಕ್ಕಂಥ ಜನರಲ್ಲಿ 20% ಮಾತ್ರ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರಬೇಕು ಅಂತ ಹೇಳಿದರು. ಇನ್ನು ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ಬೇಕು ಅಂತ ಕೇಳಿದಾಗ ನಾವು ನೋಡಿದ್ವಿ, ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ಬೇಕಾದಾಗ ಅಲ್ಲಿಯೂ ಕೂಡ 100%ದಲ್ಲಿ 60% ಜನ ಕಾಂಗ್ರೆಸ್ಗೆ ಹೋಗ್ಬೇಕನ್ನೋಂಥ ಮಾತನ್ನು ಹೇಳಿದ್ರು. ಅಂದ್ರೆ ಒಟ್ಟಾರೆ 80% ಜನ ನೀವು ತಗೊಳ್ತಕ್ಕಂಥ ನಿರ್ಧಾರಕ್ಕೆ ನಾನು ಬದ್ಧ ಇದ್ದು ಅನ್ನೋಂಥ ಮಾತನ್ನು ಹೇಗೆ ನನ್ನ ಮೇಲೆ ಏನು ವಜ್ಜೆ ಹಾಕಿದ್ದಾರೆ, ಆ ವಜ್ಜೆಯನ್ನು ಹೊತ್ಕೊಂಡು
ಪ್ರಾಮಾಣಿಕ ಕಾರ್ಯಕರ್ತರಿದ್ದೀರಿ. ಇದೇ ನನಗೆ ಸಿಗ್ನೇಚರ್. ಈ 32,000 ಜನ ಮಾಲಿಕೆ ಗುತ್ತೇದಾರ್ ಕೂಡ ಇದ್ರೆ ಕರ್ನಾಟಕದ ಇತಿಹಾಸ ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ಮಾಲಿಕೆ ಗುತ್ತೇದಾರ್ ಕೊಟ್ಟ ನಾವು. ಆದ್ರಿಂದ ನಿಮ್ಮೆಲ್ಲರನ್ನೂ ಕೇಳಿ ನಿರ್ಣಯ ತಿಳ್ಕೊಳ್ತಕ್ಕಂಥ ವಿಚಾರ ನಾನು ಬಂದಿದ್ದೇನೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಬಗ್ಗೆ ನೋವು ನನಗೆ. ಯಾಕಂದ್ರೆ ಆ ಸಂದರ್ಭದಲ್ಲಿ ನಮ್ಗೆ ಹಿರಿಯ ಕೊಡಬೇಕಾಗಿತ್ತು, ನಿತಿನ್ ಗುತ್ತೇದಾರ್ ನಾನು ಕೂಡಿಸ್ಬೇಕಾಗಿತ್ತು. ನೋಡಿ, ನನಗೆ ಗುತ್ತೇದಾರ್ ಈ ಸಲ ನೀವೇ ಬಿಡ್ರಿ, ನಿಮ್ ನಿತಿನ್ಗೆ ಕೊಡ್ತೇವೆ ಟಿಕೆಟ್ ಅಂತ ಹೇಳ್ಬೇಕಾಗಿತ್ತು. ಟಿಕೆಟ್ ಮಾಲಿಗೆ ಗುತ್ತೇದಾರ್ ಕೊಡೋದು, ಆ ಕಡೆ ನಿತಿನ್ಗೆ ನೀನು ನಿಂತು ಬರೋದು, ಇದು ಮನೆ ಮನೆ ಹಾಳು ಮಾಡ್ತಕ್ಕಂಥ ಕೆಲಸ ಇದು ಭಾರತೀಯ ಜನತಾ ಪಾರ್ಟಿ ಆಗಿದ್ದು ಬಹಳ ನೋವು. ಇದು ನನಗೆ ಬಹಳ ನೋವು ಅಂತ ಹೇಳಿದ್ರು ಅರುಣ್ ಕುಮಾರ್ ಅವರು ಭಾರತೀಯ ಜನತಾ ಪಾರ್ಟಿ ಇರಬೇಕು, ಕಲ್ಯಾಣ ಕೂಡ ಹೇಳಿದ್ರು. ಕೆಲವರು ಕಾಂಗ್ರೆಸ್ ಹೋಗಿ ಅಂತ ಹೇಳಿದ್ರು, ಕೆಲವರು ಏನೇನು ಏನೇ ಅಂತವ್ರಿ ನಾನು ನಿಮ್ ಜೊತೆಗೆ ಅಂತ ಹೇಳ್ತಾ ಇದ್ರಿ. ನಾನು ನೋವನ್ನು ವ್ಯಕ್ತ ಯಾಕೆ ತೋರಿಸ್ತಾ ಇದ್ರೆ ಈ ಕೆಲಸ ರಾಜಕೀಯ ಪಕ್ಷದಲ್ಲಿ ಆಗಬಾರ್ದು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನ್ ನಡೀತಾ ಇದೆ? ನರೇಂದ್ರ ಮೋದಿ ಇವತ್ತು ದೇಶದ ಒಬ್ಬ ಅತ್ಯುತ್ತಮ ಪ್ರಧಾನಮಂತ್ರಿ, ವಿಶ್ವದ ನಾಯಕ ಆಗಿದ್ದಾರೆ. ಅದರ ರಾಜ್ಯದಲ್ಲಿ ಏನ್ ನಡೀತಾ ಇದೆ? ಈಶ್ವರಪ್ಪ ಟಿಕೆಟ್ ಕಟ್ ಮಾಡ್ತಾರೆ, ಕಳ್ಳಿ ಸಾಹೇಬ್ ಟಿಕೆಟ್ ಕಟ್ ಮಾಡ್ತಾರೆ, ಅಲ್ಲಿ ಪ್ರತಾಪ್ ಸಿಂಹ ಟಿಕೆಟ್ ಕಟ್ ಮಾಡ್ತಾರೆ. ನಾನಾ ರೀತಿಯ ಗೊಂದಲದಲ್ಲಿ ಇವತ್ತು ನೋಡಿ ನಮ್ಮಲ್ಲೇ ಈ ರೀತಿಯ ಒಂದು ವಾತಾವರಣ ಕೂಡ ನಿರ್ಮಾಣ ಮಾಡಿದ್ದಾರೆ. ಇವತ್ತು ಉಮೇಶ್ ಯಾದವ್ ನಾವು ಯಾವ ರೀತಿ ಎಲೆಕ್ಷನ್ ಮಾಡಿದ್ವಿ ನಿಮ್ಗೆ ಗೊತ್ತಿದೆ. ನನ್ನ ಹೃದಯದ ತೊಂದರೆ ಆದಾಗ ಸ್ಟಂಟ್ ಹಾಕೊಂಡು ಎಲೆಕ್ಷನ್ ಮಾಡಿದ್ದೆ. ಆದರೆ ಮುಂದಿನ ಚುನಾವಣೆಯಲ್ಲಿ ಉಮೇಶ್ ಯಾದವ್ ಯಾವ ಕ್ಷೇತ್ರ ಬರಲಿಲ್ಲ, ಯಾವ ಕ್ಷೇತ್ರಕ್ಕೂ ಬರಲಿಲ್ಲ ಉಮೇಶ್ ಯಾದವ್. ಏನು ಕಷ್ಟಪಟ್ಟು ನಾವು ಅವನಿಗೆ MP ಮಾಡಿದ್ದೇವೆ. ಬರದು ಬಿಡಿ, ಅವರ ಬಂಜಾರ ಸಮಾಜದ ಓಟುಗಳು ಕೇಳಿ ಅಂತಕ್ಕಂಥ ಒಂದು ಸಂದೇಶ ಕೂಡ ನಮ್ಮ ತಾಲೂಕಿನಲ್ಲಿ ಆಗಿದೆ. ಎಷ್ಟು ನೋವು ನಾವು ಸಹಿಸಬೇಕು. ಅವರು.